ವೀಕ್ಷಕರೇ, ಇದು Bhatkal one Media. ಚುನಾವಣೆಯ ಸಮಯದಲ್ಲಿ ಯಾವುದೇ ಪಕ್ಷ ಅಥವಾ ಮೈತ್ರಿಕೂಟದಲ್ಲಿ ಒಡಕು ಶುರುವಾದರೆ ಅದನ್ನು ಸುಲಭವಾಗಿ ಅಡಗಿಸಲು ಸಾಧ್ಯವಿಲ್ಲ. ಈಗ ಮೋದಿ ಮತ್ತು ಶಾ ಅವರ N D A ಮೈತ್ರಿಕೂಟದಲ್ಲಿ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಹಾರದಲ್ಲಿ ಮನೆಯ ದೀಪದಿಂದಲೇ ಬೆಂಕಿ ಹೊತ್ತಿಕೊಂಡಿದೆ. ಇಲ್ಲಿ ದೀಪ ಎಂದರೆ ಅಮಿತ್ ಶಾ ಅವರ ಆಪ್ತ ಚಿರಾಗ್ ಪಾಸ್ವಾನ್ ಆಗಿದ್ದಾರೆ.
लेकिन सीट बिक रहा हो तो क्यों नहीं बोलेंगे, कैसे आरोप नहीं लगाएंगे? कैसे ये हमारे सैकड़ों साथी कहते हैं कि पैसा बेच दिया गया, बीस लाख पर बेच दी गई।
ಸೀಟು ಹಂಚಿಕೆ ವಿಷಯದಲ್ಲಿ ನಿತೀಶ್ ಕುಮಾರ್ ತೀವ್ರ ಅಸಮಾಧಾನಗೊಂಡಿದ್ದಾರೆ. ಅವರ ಬೆಂಬಲಿಗರು ಬಹಿರಂಗವಾಗಿ N D ಎಯಲ್ಲಿ ಕೆಲವು ಟಿಕೆಟ್ಗಳನ್ನು ಇಪ್ಪತ್ತು ಲಕ್ಷಕ್ಕೂ ಮಾರಾಟ ಮಾಡಲಾಗಿದೆ ಎಂದು ಆರೋಪಿಸುತ್ತಿದ್ದಾರೆ. ಪರಿಸ್ಥಿತಿ ಎಷ್ಟು ಬಿಗಡಾಯಿಸಿದೆ ಎಂದರೆ N D A ಪ್ರಮುಖ ಸಭೆಯನ್ನು ರದ್ದುಗೊಳಿಸಬೇಕಾಯಿತು ಮತ್ತು ಅಮಿತ್ ಶಾ ದೆಹಲಿಯಿಂದಲೇ ಕರೆ ಮಾಡಿ ಸಭೆಯನ್ನು ರದ್ದುಪಡಿಸಬೇಕಾಯಿತು. N D ಎಯಲ್ಲಿ ಅತಿ ಹೆಚ್ಚು ಕೋಪಗೊಂಡಿರುವವರು ಜಿತಿನ್ ರಾಮ್ ಮಾಂಜಿ. ಮಾಂಜಿಯವರಿಗೆ ಹತ್ತು ಹನ್ನೆರಡು ಸ್ಥಾನಗಳ ನಿರೀಕ್ಷೆ ಇತ್ತು.
हम जिस जाति से आते हैं वो हर वक्त कुछ भी कठिनाई होती है, कुछ भी कमी होती है, उसमें वो जीना सीखा है। हमारी मांग पंद्रह थी और उसके बाद वो लोग छः दिए हैं। मन में दुख तो जरूर है।
ಆದರೆ ಅಮಿತ್ ಶಾ ಕೇವಲ ಆರು ಸ್ಥಾನಗಳಿಗೆ ಸೀಮಿತಗೊಳಿಸಿದ್ದಾರೆ. ಇನ್ನೊಬ್ಬ ಪ್ರಮುಖ ನಾಯಕ ಉಪೇಂದ್ರ ಕುಶ್ವಾಹ, ಇವರಿಗೂ ಕೂಡ ಹೆಚ್ಚು ಸ್ಥಾನಗಳ ನಿರೀಕ್ಷೆಯಲ್ಲಿದ್ದರು. ಆದರೆ ಅವರಿಗೂ ಕೇವಲ ಆರು ಸ್ಥಾನಗಳು ದೊರೆತವು. ಇದರಿಂದ ಮನನೊಂದು ಅವರು ಹೆಚ್ಚು ಸ್ಥಾನಗಳನ್ನು ಪಡೆಯಲು ಸಾಧ್ಯವಾಗಿದ್ದಕ್ಕಾಗಿ ತಮ್ಮ ಕಾರ್ಯಕರ್ತರ ಕ್ಷಮೆಯನ್ನು ಕೇಳಿದ್ದಾರೆ. ನಿತೀಶ್ ಕುಮಾರ್ ಅವರು ಚಿರಾಗ್ ಪಾಸ್ವಾನ್ರನ್ನು ತಮ್ಮ ರಾಜಕೀಯ ಶತ್ರು ಎಂದು ಪರಿಗಣಿಸುತ್ತಾರೆ. ಅವರು ಚಿರಾಗ್ಗೆ ಹದಿನಾಲ್ಕರಿಂದ ಹದಿನೈದು ಸ್ಥಾನಗಳನ್ನು ನೀಡುವಂತೆ ಬಯಸಿದ್ದರು. ಆದರೆ ಅಮಿತ್ ಶಾ ಹದಿನೈದು ಸ್ಥಾನಗಳ ಬದಲಿಗೆ ತನ್ನ ಮೆಚ್ಚಿನ ಚಿರಾಗ್ ಪಾಸ್ವಾನ್ಗೆ ಸುಮಾರು ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ನೀಡಿದ್ದಾರೆ. ಈ ಇಡೀ ಜಗಳದ ಮೂಲ ಚಿರಾಗ್ ಪಾಸ್ವಾನ್. ಇದು ಅಮಿತ್ ಶಾ ಅವರ ತಂತ್ರಗಾರಿಕೆ ಎಂಬ ಮಾತುಗಳು ಕೇಳಿಬರುತ್ತವೆ. ಅವರು ನಿತೀಶ್ ಕುಮಾರ್ ಅವರ ರೆಕ್ಕೆಗಳನ್ನು ಕತ್ತರಿಸಿ ಅವರ ಗಾತ್ರವನ್ನು ಕುಗ್ಗಿಸಲು ಪ್ರಯತ್ನಿಸುತ್ತಿದ್ದಾರೆ. ನಿತೀಶ್ ಅವರ ಆಪ್ತರಾದ ಲಲನ್ ಸಿಂಗ್ ಮತ್ತು ಸಂಜಯ್ ಝಾ ದೆಹಲಿಯಿಂದ ಹಿಂತಿರುಗಿದ ನಂತರ ಕೋಪಗೊಂಡ ನಿತೀಶ್ ಕುಮಾರ್ ಅವರನ್ನು ಎದುರಿಸಲು ಅವರ ಅಧಿಕೃತ ನಿವಾಸಕ್ಕೆ ಸಹ ತಲುಪಿಲ್ಲ. ಕೇವಲ ಜೆಡಿಯು ಮಾತ್ರವಲ್ಲ, ಬಿಹಾರದ ಬಿಜೆಪಿ ಕೂಡ ತೀವ್ರ ಗೊಂದಲದಲ್ಲಿದೆ. ಅಮಿತ್ ಶಾ ಅವರ ನಿರ್ಧಾರದ ವಿರುದ್ಧ ಹಿರಿಯ ನಾಯಕರು ಸಾರ್ವಜನಿಕವಾಗಿ ಆಕ್ರಮಣ ಮಾಡುತ್ತಿದ್ದಾರೆ. ಉದಾಹರಣೆಗೆ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಹರಿಹಾಯ್ದಿದ್ದಾರೆ. ಇದು ಪಕ್ಷದೊಳಗೆ ಅಪಾರ ಗೊಂದಲವಿದೆ ಎಂಬುದನ್ನು ತೋರಿಸುತ್ತದೆ. ಅಮಿತ್ ಶಾ ಅವರು ಗುಜರಾತ್ ರಾಜಕೀಯದಲ್ಲಿ ಬಳಸುವ ಗುಜರಾತ್ ಮಾದರಿಯನ್ನು ಬಿಹಾರದಲ್ಲಿ ಪ್ರಯೋಗಿಸಲು ಪ್ರಯತ್ನಿಸುತ್ತಿದ್ದಾರೆ.
ಬಿಹಾರದ ತಾಪಮಾನ ಸಂಪೂರ್ಣವಾಗಿ ಭಿನ್ನವಾಗಿದೆ. ಇಲ್ಲಿ ಅಮಿತ್ ಶಾ ಅವರ ಮೇಲೆ ತಮ್ಮ ಸ್ವಂತ ಬಿಜೆಪಿ ಪಕ್ಷದ ನಿಯಂತ್ರಣ ತಪ್ಪಿದೆ. ನಿತೀಶ್ ಕುಮಾರ್ ಅವರ ಬೆಂಬಲಿಗರಾದ ಮಹಾದಲಿತ, ಅತಿ ಹಿಂದುಳಿದ ಮತ್ತು ಲವಕುಶ್ ಸಮುದಾಯಗಳ ಈಗ ಎನ್ ಡಿ ಎಗೆ ಮತ ಹಾಕಬೇಕು ಅಥವಾ ಮಹಾಗಠಬಂಧನ್ಗೆ ಹೋಗಬೇಕು ಎಂಬ ಗೊಂದಲದಲ್ಲಿದ್ದಾರೆ. ಜಯಕುಮಾರ್ ಸಿಂಗ್ ಅವರಂಥ ಶಾಸಕರು ಪಕ್ಷದ ನಾಯಕರ ವಿರುದ್ಧ ಸೀಟುಗಳ ಮಾರಾಟದ ಬಗ್ಗೆ ನೇರ ಆರೋಪ ಮಾಡುತ್ತಿದ್ದಾರೆ. ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಈ ಹಂತದಲ್ಲಿ ಇಡೀ ರಾಜಕೀಯ ಆಟವು ಗೇಮ್ is wide open. ಈಗ ಮೋದಿ ಅವರ ಚಾಣಕ್ಯ ಅಮಿತ್ ಶಾ ಅವರು ತಮ್ಮ ಸ್ವಂತ ಮನೆಯಲ್ಲಿ ಹೊತ್ತಿರುವ ಈ ಬೆಂಕಿಯನ್ನು ನಂದಿಸಲು ಖುದ್ದಾಗಿ ಪಾಟ್ನಾಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಅವರು ಈ ಬೆಂಕಿಯನ್ನು ಎಷ್ಟು ನಂದಿಸುತ್ತಾರೆ? ಚುನಾವಣೆಯಲ್ಲಿ ಎನ್ ಡಿ ಎಗೆ ಎದುರಾಗುವ ಸವಾಲುಗಳೇನು? ಕಾದು ನೋಡೋಣ. ವೀಕ್ಷಕರೇ, ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳು ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.